ಹಾರೆ ಎಲ್ಲ ದೌಡ್ನ ಮುಗೀತು. ಒಬ್ಬಕ್ಕೆ ಕುಂತ ಮನ್ಯಾಗ ಏನ್ ಮಾಡ್ಲಿ ಇವಾಗ ಹೋಗಿ ಹಂಗ? ತಡಿ, ಪಾರಕ್ಕನ್ ಮನಿ ಕಡೆ ಹೊಕ್ಕೇನಿ, ಅಲ್ಲೇ ಒಂದು ಟೈಮ್ ಪಾಸರ ಆಕತಿ. ಇಲ್ಲಿ ಕುಂತ ಒಬ್ಬಕ್ಕೆ ಏನ್ ಮಾಡ್ಲಿ? ಶ್ರೀಮತಿ ಕಿಡ್ಡಿ ಕಲ್ಲವರ ಎಲ್ಲೇ ಹೊಂಟ್ರಲ್ಲ? ಯಾರ ಮನಿ ಕಿಡ್ಡಿ ಹಚ್ಚಕ್ ಹೊಂಟ್ರೆ ಚಾಡ ಆಡ್ಕೊಳಕ? ಯಾಕ ಬಿಡಾಡಿ ಜಗಳ ಸಿಕ್ಕಿಲ್ಲ ಮುಂಜಾನೆ? ಯಾರ್ ಕೊಡು ನನ್ ಕುಡದ ಯಾಕೆ ಬಂದಿಯಲ್ಲ? ಆ ಹಾರೆ ಮಾಡಿಯಲ್ಲ ಅಂತ ಕೇಳ್ತಿಯಲ್ಲ, ಮಾಡಕ್ ಬರ್ತೀನ? ಇನ್ನ ಎಲ್ಲ ಹಾರೆ ಹಂಗೈತಿ, ಬರ್ತೀನ ಮಾಡಕ್ ನನ್ ಮನಿಗ್? ನೀನು ಖಾಲಿ ಇದ್ದಿದ್ದಿ, ಬರ್ತೀಯನ ನನ್ ಮನಿಗ್ ಬಾಂಡೆ ತಿಕ್ಕಾಕ? ನನಗೂ ಆ ಮಸಿ ಹತ್ತಿದ ಬಾಂಡೆ ತಿಕ್ ತಿಕ್ಕಿ ಸಾಕಾಗೈತಿ. ನೀನ ಬಂದ ತಳ ತಳ ಅನ್ನುವಂಗ ತಿಕ್ಕೊಟ್ಟು ಹೋಗಂತೆ. ಯಾಕಲೆ ನಾ ಯಾಕೆ ಬರ್ಲಿ ನಿನ್ ಮನಿಗ್ ಬಾಂಡೆ ತಿಕ್ಕಾಕ? ಯಾಕ ನನ್ನ ನಾಳ್ ಮಾಡ್ಯೇನ? ಬೇಕಂದ್ರ ತಿಕ್ಕೋಗು, ನನ್ಗೆ ಯಾಕೆ ಹೇಳ್ತಿ? ಮತ್ತ ನನ್ ಮನಿ ಸುದ್ದಿ ನೀ ಎದಕ್ ಮಾತಾಡ್ತಿ? ನಾವ್ ಹಾರ್ಯಾರ ಮಾಡುವಲ್ಲಿ ಹಂಗಾರ ಅಡ್ಡಾಡಕ್ ಹೋಗುವಲ್ಲಿ ನಿನ್ಗ್ಯಾಕ್ ಬೇಕಾದ? ಕಿಡ್ಡಿ ಕಲ್ಲವಂತ ಹೆಸರಿಡಕ್ ಬಂದಾಳ ನನಗೆ ಈಕಿ ಬಿಡಾಡಿ. ನಾ ಯಾರ ಕಿಡ್ಡಿ ಹಚ್ಚನ್ಲೆ ನೋಡು ಮತ್ತ. ಹಂಗಂದೆ ಅಂದ್ರ ಬಂದ್ ನಿಮ್ ಮನ್ಯಾಗ ಹಚ್ಬಿಡ್ತಾನ ಕಿಡ್ಡಿ ನಿನಗ ನಿನ್ ಗಂಡನ್ ನಡಕ. ಅಯ್ಯಯ್ಯ, ಮಾತ್ ನೋಡಿಕ್ಯು, ಕಿಡ್ಡಿ ಹತ್ತಾಳಂತ ಗಂಡ ಹೆಂಡತಿ ನಡಕ. ಹಚ್ಚಕ್ಕೆ ಅದು ಬಿಡುವ, ನೀ ಏನ್ ಕಿಡ್ಡಿ? ನೀನ್ ಕೂಡ ಮಾತಾಡಕ ಹೋಗ್ಬಾರ್ದು, ನಮ್ದ ತಪ್ಪ ನೀನ್ ಕೂಡ ಮಾತಾಡುದು. ಹಾ, ಗೊತ್ತಾತಿಲ್ಲ ನಿಂದ ತಪ್ಪ ಅಂತೇಳಿ ಹೊಡ್ಕೊಂಡ್ಬಿಡ್ ಕಾಲನ ತಗೊಂಡ. ನನ್ ಕೂಡ ಎದಕ್ ಮಾತಾಡಕ್ ಬರ್ತಿ ಮತ್ತ? ಪಿಸರಿ ಕರ್ಯಾಕ್ ಬಂದಿದ್ದೀನಿ ನಾನು ನಿನಗ? ಮಾತಾಡ್ಬಾ ನನ್ ಕೂಡ ಅಂತ ಹೇಳಿ ಹೋಗಾಕತ್ತಿದ್ನೆ. ಎಂತ ಚಂದ ತಾನ ಬಂದ ಕಿಡ್ಡಿ ಕಲ್ಲವ ಅಂದ, ಮತ್ತ ನನಗ ಅಂತ ಮಾತ್ ನೋಡಿಕಿವ ಅಂತ ಹೇಳಿ. ನನ್ನ ಕೈಲಿ ಹಚ್ಚಿಸ್ಕೊಲಿಲ್ಲ ಅಂದ್ರ ಸಮಾಧಾನ ಆಗುದಿಲ್ಲ ನಿನಗ. ಬಂದ ಬಿಡ್ತೀಯಲ್ಲ ಹಂಗ, ಹೆಂಗ ಕೈಲಿ ಹೊಡ್ಸ್ಕೊಲಿಯೋ ಅಂತ ಹೇಳಿ. ಪಾಟಿ ಮೇಲೆ ಪಾಟಿ ನಮ್ ಸಾಲ್ ಸೂಟಿ.
ಲೇ ಮಲ್ಲೆ, ಎಲ್ಲಿ ಹೋಗಿದ್ಲೇ? ನಿಮ್ಮ ಮನಿಗೆ ಹೋಗಿದ್ನ್ಯಾ ನೀನ್ ಹುಡ್ಕಾಕ. ಬಾ, ಸಾಲಿಗೆ ಹೋಗುನ್, ಹೊತ್ತಾಗೈತೆ.
ಲೇ ಕಲ್ಯಾ, ದಿನಾ ಸಾಲಿಗೆ ಹೋಗಿ ಹೋಗಿ ಬ್ಯಾಸ್ರ ಆಗೈತ್ಲೇಪ, ಇವತ್ತೊಂದಿನ ಬಿಡು ನಾನು.
ಲೇಪಾ, ಸುಮ್ ಸುಮ್ನ ಸಾಲಿ ಬಿಟ್ರ ಮನ್ಯಾಗ ಹೊಡಿತಾರ ಲೇಪಾ. ನಮ್ಮ ಅವ್ವ ನನ್ನ ಚಪ್ಪಲ್ ತಗೊಂಡ ಹೊಡಿತಾಳ್ಲೇ.
ಲೇ ಕಲ್ಯಾ, ನಮ್ಮ ಮನ್ಯಾಗೂ ಹೊಡಿತಾರ, ಸುಮ್ ಸುಮ್ನೆ ಯಾಕೆ ಬಿಡುದ? ಏನಾರ ಸುಳ್ಳು ಹೇಳಿ ಬಿಡುನಂತ.
ಏನ್ ಸುಳ್ಳು ಹೇಳುನ್ಲೇ?
ಅಲ್ಲೇ ಕಲ್ಯಾ, ಸಾಲಿಗೆ ಹೋಕೇವಂತ ಹೇಳಿ ಸುಳ್ಳ ಹೇಳಿ ಬ್ಯಾಗ್ ಅದು ತಗೊಂಬಂದ ಆ ಗುಡಿ ಕಟ್ಟಿ ಮೇಲೆ ಇಟ್ಟ ಆಟ ಆಡುನ್ಲೇ. ಮತ್ತೆ ಸಂಜೆಗೆ ಸಾಲಿ ಬಿಡು ಹೊತ್ತಿಗೆ ಮನೆಗೆ ಹೋಗು, ನಾನು ಸಾಲ್ ಬಿಡ್ತಂತ ಹೇಳಿ.
ಅಲ್ಲಿ ಯಾರಾರ ನೋಡಿ ಹೋಗಿ ನಮ್ಮ ಅವ್ವನ್ ಮುಂದೆ ಹೇಳಿರಂದ್ರ?
ಈಗ ಯಾರು ಇರುದಿಲ್ಲ ಆ ಗುಡಿ ಅಂತ, ಎಲ್ಲಾರು ಸಂಜೆ ಬಂದ್ ಬರ್ತಾರ. ಈಗ ಯಾರು ನಮ್ಮನ್ನ ನೋಡುದಿಲ್ಲ, ನಡಿ ಹೋಗುಣಂತ, ಆಡಕ್ ಹೋಗುಣಂತ. ನಮ್ಮ ಅನು ಹೊಲಕ್ಕೊಕ್ಕಾಳ, ನಿಮ್ಮ ಅನು ಹೊಲಕ್ಕೊಕ್ಕಾಳು, ಮತ್ತೆ ಯಾರು ನೋಡ್ತಾರ ನಮ್ಮನ್ನ?
ಹಂಗಂತಿಲೇ ಮಲ್ಯ, ನಡಿ ಹಂಗಾರ ಹೋಗಿ ಪಾಟಿ ಚೀಲ ತೊಗೊಂಬರು ನಡಿ ಮನಿಗ್ ಹೋಗಿ.
ಹ್ಞೂ ಬಾ. ಪಾಟಿ ಮೇಲೆ ಪಾಟಿ ನಮ್ ಸಾಲ್ ಸೂಟಿ.
ಪಾಟಿ ಮ್ಯಾಲ ಪಾಟಿ ನಮ್ ಸಾಲ್ ಸೂಟಿ.
ಏ ಸುನಂದವ, ಸುನಂದವ, ಎಲ್ಲದಾನ ನಿನ್ ಮಗ? ಬಾಡ್ಕೋ. ಯಾಕ ಕಲ್ಲವ, ನನ್ ಮಗನ ಎದಕ್ ಬೇಯಾಕತ್ತಿ ಬಾಡ್ಕೋ ಗಿಡ್ಕೋ ಅಂತ ಹೇಳಿ? ಯಾಕ, ಏನ್ ಮಾಡಿದ್ ನನ್ ಮಗ ನಿನಗ? ಆ ಆ ಮಾಡು ಕೆಲ್ಸಕ್ಕ ನಿನ್ ಮಗನ್ ಬೈಯುದಲ್ಲ, ಕರದ ಸನ್ಮಾನ ಮಾಡ್ತಾರ ತಡಿ ಅವಂಗ. ಏನಂತ ಬುದ್ಧಿ ಕಲ್ಸಿ ಏವ ಮಗಗ? ಸೇಮ್ ನಿನ್ನಂಗ ಕಲ್ಸಿ ನೋಡ್ ಬುದ್ಧಿನ. ಏ ಕಲ್ಲವ, ಬಾಯಿ ಬಂದಂಗ ಮಾತಾಡಕೋಬೇಡ ನೀನ. ಯಾಕ, ಏನ್ ಮಾಡಿದ್ ನನ್ ಮಗ ನಿನಗ? ನನ್ ಮಗ ಎಂತ ಚಂದ ಸಾಲಿ ಹೋಕೇನಂತ ಹೇಳಿ ಹೋಗಿತ್ತ. ನಿನ್ ಮಗ ಅದಾನಲ್ಲ ಅವ ಸಾಲಿ ಬಿಡಿಸಿ ಅಲ್ಲಿ ಆಡ ಕರ್ಕೊಂಡು ಹೋಗ್ಯಾನಂತ ಗುಡಿ ಕಡೆ. ನನ್ ಮಗನು ಸಾಲಿ ಹೋಕೇನಂತ ಹೋಗಿದ್ದ, ನಿನ್ ಮಗನ ಕರ್ಕೊಂಡು ಹೋಗಿದ್ದ ಅವ್ನ್ ಸಾಲಿ ಬಿಡಿಸಿ. ನನ್ ಮಗ ಎದಕ್ ಸಾಲಿ ಬಿಡ್ತಾನ? ನನ್ ಮಗ ಒಂದಿನಾನು ಸಾಲಿ ಬಿಡುದಿಲ್ಲ, ಐತಾರ್ ಸತ ಸಾಲಿಗೆ ಹೊಕ್ಕೇನಂತಾನ. ನಾನ ಸುಟಿ ಇರ್ತೈತೆಪ್ಪ, ಹೋಗ್ಬೇಡ ಅಂತ ಅವಂಗ.
ನನ್ ಮಗನು ಒಂದಿನಾನು ಸಾಲಿ ಬಿಡುದಿಲ್ಲ, ನಿನ್ ಮಗನ್ ಕೂಡೆ ನೋಡು ಸಾಲಿ ಬಿಡೋದ್ ಕಲ್ತಿದ್ದಾವ್. ಅಯ್ಯ, ನಿನ್ ಮಗಗ ಒಂದನ್ನು ಅಕ್ಷರ ಬರೋದಿಲ್ಲ, ನನ್ನ ಮಗನ ಎಲ್ಲ ಹೇಳ್ಕೊಡುದು ನಿನ್ ಮಗಗ. ನಿನ್ ಮಗಗ ಓದಾಕ ಬರ್ಯಾಕ ಎಲ್ಲಾನು ನನ್ನ ಮಗನ ಕಲ್ಸಾನ, ಗೊತ್ತೈತನ ನಿನಗ? ಏನ್ ದೊಡ್ಡ ಟೀಚರ್ ನೋಡ್ ನಿನ್ ಮಗ ಕಲ್ಸಾಕ. ನನ್ ಮಗಗೆಲ್ಲ ಬರ್ತಾವಳ ಮೊದ್ಲ, ನಿನ್ ಮಗಗ ಬರುದಿಲ್ಲೇನು? ಅಯ್ಯಯ್ಯ ಬರ್ತಾವ, ತಲ್ಯಾಗ ಮೂರ್ ಅಕ್ಷರ ಇಲ್ಲಿ ಕಟ್ಟೋದ್ ನಿನ್ ಮಗನ್ ತಲ್ಯಾಗ, ಬಡಾಯಿ ಮಾತ್ರ ಚಲೋ ಕೊಚ್ಕೋತಿಯಾಳ. ಅದಕ್ಕ ಹೇಳ್ತೇನೆ ನನ್ನ ಮಗಗ, ನಿನ್ ಮಗನ್ ಕೂಡ ಕೂಡ್ಬೇಡ ಅಂತ ಹೇಳಿ. ಆದ್ರೂ ನನ್ನ ಮಗ ನನ್ನ ಮಾತು ಕೇಳುದೇ ಇಲ್ಲ, ಬರೇ ನಿನ್ ಮಗನ್ ಕೂಡ ಆಡ್ತೀನಂತತಿ. ಎಲ್ಲಿ ನಿನ್ ಮಗನ್ ಬುದ್ಧಿ ಕಲ್ಕೋತತೆ ಅನ್ನೋ ಚಿಂತೆ ನೋಡ್ ನನಗೀಗ. ಯಾಕಲೇ ನನ್ನ ಮಗನ್ ಬುದ್ಧಿಗೆ ಏನಾಗೈತಿ? ಅಟ್ಟಿದ್ದಾಕಿ ನಿನ್ನ ಮಗನ ನಿನ್ ಮನ್ಯಾಗ ಇಟ್ಕೋಬೇಕಿಲ್ಲೋ, ನಮ್ಮ ಮನೆ ಅಂತ ಕೆದ ಕಳಿಸ್ತೀನಿ ನನ್ನ ಮಗನ್ ಕೂಡ. ಏನ್ ಈಕಿ ಮಗ ತ್ರಿಪುರ ಸುಂದ್ರ, ಇವ್ ಇಲ್ಲಿ ನನ್ನ ಮಗಗ ಆಡಕೇನ್ ಗೆಳೆಯರ ಇಲ್ಲ ನೋಡು, ಊರ್ ತುಂಬಾ ಅದಾರ ಹೋಗು. ಮೊನ್ನೆ ಹಿಂದಿನ ಮನೆಯಾರ ಹುಡುಗಂದು ನಿನ್ನ ಮಗ ತಲಿ ಹೊಡೆದ್ ಬಂದಾನ, ಅವರು ನನ್ನ ಮಗನ ಹೊಡೆದಾನ ಅಂತ ಹೇಳಿ ನಮ್ಮ ಮನೆಗೆ ಜಗಳಕ್ಕೆ ಬಂದಾರ, ಗೊತ್ತೈತನ ನಿನಗ? ನಿನ್ನ ಮಗ ಮಾಡೋ ಕೆಲಸದಿಂದ ನನ್ನ ಮಗ ಸತೆ ಬೇಸ್ಕೋತೈತಿ ಪಾಪ. ಅಯ್ಯಯ್ಯ, ನನ್ನ ಮಗ ಏನೊಬ್ಬನು ಹೋಗಿ ಹೊಡೆದಿಲ್ ತಗೋ, ನಿನ್ನ ಮಗನೂ ಇದ್ದದ್ರಾಗ. ಆ ಬಾಡೆ ಹುಡುಗ ಇವ್ಗ ಯಾಕೆ ಕಲ್ಲೋಗಿಬೇಕು? ಇವ್ ಕಲ್ಲೋಗ್ದಾನವ, ಅದಕ್ಕೆ ಇವ್ ಹೊಳೆ ಕಲ್ಲೋಗ್ದಾನು ತಲಿ ಕುತ್ತದು, ಅದು ತಲಿ ಹೊಡೆದತಿ, ಅದಕ್ಕೆ ಇವೇನ್ ಮಾಡ್ಬೇಕ? ಅಯ್ಯಯ್ಯ, ಇದನ್ನ ಕಲಸ್ ಬರೇ ತಲಿ ಹೊಡಿದು ಕಾಲ್ ಹೊಡಿದು. ಅಯ್ಯ ಕಲ್ಲವ, ನಿನ್ನ ಮಗ ಏನ್ ಸಾಚಾ ಇಲ್ಲ ತಗೋ, ನಿನ್ನ ಮಗನು ಕಿತಾಪತಿ ಮಾಡಿರ್ತಾನ ನನ್ನ ಮಗನ್ ಕೂಡ್ ಕೂಡಿ. ಏನ್ ದೊಡ್ಡ ನನ್ನ ಮಗ ಒಬ್ಬ ಮಾಡಿರ್ತಾನ ನರಂಗ್ ಹೇಳಕ್ ಹೋಗ್ಬೇಡ ನೀನು. ಇವತ್ ಮುಂಜಾನೆ ಎಂತ ಚಂದ ನನ್ನ ಮಗ ಜಳಕ ಮಾಡಿ ಊಟ ಮಾಡಿ ಅವ ಸಾಲಿಗೆ ಹೋಕೇನ್ ಬೆ ಅಂತ ಹೇಳಿ ಬ್ಯಾಗ್ ತಗೊಂಡ್ ಬಂದ ತಂಗಾರ. ನೋಡಿದ್ರೆ ಸಾಲ್ಯಾಗ ಇಲ್ಲ ಇಲ್ಲ ಅಂತದ, ಅಲ್ಲೇ ಗುಡಿ ಅಂತ ಆಡಕತ್ತಂತ ನಿನ್ ಮಗನ ಕರ್ಕೊಂಡು ಹೋಗಿರ್ತಾನ ನನ್ನ ಮಗನ ಆಡಾಕ. ನನ್ನ ಮಗನು ಜಳಕ ಮಾಡಿ ಊಟ ಮಾಡಿ ಸಾಲಿಗೆ ಹೋಕ್ಕೇನಂತ ಹೋಗಿದ್ದ, ನಿನ್ನ ಮಗನ ಕರ್ಕೊಂಡು ಹೋಗಿರ್ತಾನ ನನ್ನ ಮಗನ ಆಡಾಕ. ನನ್ನ ಮಗಗ ಎಷ್ಟು ಹೇಳ್ತಾನೆ ಇಂಥ ಕೆಟ್ಟ ಬುದ್ಧಿ ಇದ್ದಿದ್ದು ಕೂಡ ಕೂಡ್ಬೇಡ ಅಂತೇಳಿ, ಆದ್ರೂ ನನ್ನ ಮಗ ನನ್ನ ಮಾತ ಕೇಳುದಿಲ್ಲ, ಬರೇ ಅವ್ರು ಕೂಡ ಆಡೇನಂತತಿ. ಯಾಕಲಿ ಯಾರಿಗಂತಿ ಕೆಟ್ಟ ಬುದ್ಧಿ ಅಂತ ಹೇಳಿ? ನಿಂದ ಕೆಟ್ಟ ಬುದ್ಧಿ, ನಿಮ್ಮ ಅಪ್ಪನ ಕೆಟ್ಟ ಬುದ್ಧಿ, ನಿನ್ನ ಮಗನ ಕೆಟ್ಟ ಬುದ್ಧಿ, ನಿನ್ನ ಗಂಡನ ಕೆಟ್ಟ ಬುದ್ಧಿ, ನಿನ್ನ ವಂಶದ ಕೆಟ್ಟ ಬುದ್ಧಿ ನೋಡು. ಇಲ್ಲಿ ನೋಡಿಲೆ ವಂಶ ಸುದ್ದಿಗದು ಬಂದ್ರ ಮತ್ತ ಚಲೋನ ಉಳ್ಯಾಕಿಲ್ಲ. ಯಾಕಲೆ ನಮ್ಮ ವಂಶಕ್ಕೆ ಯಾಕೆ ಬೈತಿ ನೀನ? ನಮ್ಮ ವಂಶ ಎಂತ ವಂಶ ಗೊತ್ತೈತ್ನ ನಿನಗ? ದೊಡ್ಡ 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 ಸೈಂಟಿಸ್ಟ್ ಮೇಧಾವಿಗಳು ಹುಟ್ಟಿದಂತ ವಂಶ ನಮ್ದ, ಗೊತ್ತೈತ್ನ? ನನ್ನ ಮಗಾನು ದೊಡ್ಡ ಸೈಂಟಿಸ್ಟ್ ಆಕಾನ. ಮತ್ತ ನಮ್ ಬುದ್ಧಿಗೆ ಕೆಟ್ಟ ಬುದ್ಧಿ ಅಂತೀನಿ ನೀನ? ನಮ್ದು ಏನು ಅಂತಿಂತ ಬುದ್ಧಿ ಅಲ್ಲ, ಐನ್ಸ್ಟೀನ್ ಐನ್ಸ್ಟೀನಿಗಿತ್ತಲ್ಲ ಅಂತ ಬುದ್ಧಿ, ನನ್ನ ಮಗಾನು ಐನ್ಸ್ಟೀನ್ ಅಕ್ಕಾನ, ಗೊತ್ತೈತನ ನಿನಗ? ಲೇ ಕಲ್ಯ, ಐದು ಐದು ಎಷ್ಟ್ಲೇ?
ಅಷ್ಟು ಗೊತ್ತಿಲ್ಲ ಅನ್ಲೇ ನಿನಗೆ? ಐದು ಐದು ಇಪ್ಪತ್ತೈದ್ಲೇ.
ಅಲ್ಲೋಲೆ ಐದು ಐದು ಐವತ್ತೈದ. ಲೇ ಕಲ್ಯಾಣ, ನಮ್ಮವ್ವ ಇಲ್ಲೇ ಅದಾಳ್ಲಿ.
ನಮ್ಮವ್ವನು ಇಲ್ಲೇ ಅದಾಳಲ್ಲಿ, ಏನ್ ಮಾಡುದೀಗ?
ಸಾಲಿ ಬಿಟ್ಟು ಎಲ್ಲಿ ಹರ್ಗ್ಯಾಡಕ್ ಹೋಗಿದ್ದೆ? ಬಾಡ್ಯಾನ್ ಕುಡ್ ಕೂಡಿ. ನೀ ಎಲ್ಲಿ ಹೋಗಿದ್ದಿಲ್ಲ ಆ ಬಾಡ್ಯಾನ್ ಕುಡ್ ಕೂಡಿ? ಯಾರ್ ಬೀಡ್ ಅಂತ ಹೇಳಿದ್ರಿ ನಿನಗ್ ಸಾಲಿ? ನಿನಗೆ ಯಾರು ಹೇಳಿದ್ರ ಬೀಡ್ ಅಂತ ಹೇಳಿ ಸಾಲಿ? ಯಾವ ಬೇ ಯಾವ ಬೇ, ಆ ಕಲ್ಯಾಣ ಬಿಡು ನೀವತ್ತು ನಿನ್ನ ಸಾಲಿ ಅಂತ ಹೇಳಿ ಕರ್ಕೊಂಡು ಹೋದೆ ಗುಡಿ ಅಂತೆ ಕಾಡಾಕ್ ನನ್ನ. ಅದಕ್ಕ ಅನ್ಕೊಂಡ್ಯಾನ ಅವ ಕರ್ಕೊಂಡು ಹೋಗಿರ್ತಾನ ನಿನ್ನಂತೇಳಿ. ನನ್ನ ಮಗ ಸಾಲಿ ಅದು ಬಿಡಾವಲ್ಲ.
ಇಲ್ಲಿ ಬೇವ, ನಾನು ಅವನ್ನ ಸಾಲಿ ಕರ್ಯಾಕ ಹೋಗಿದ್ನಿ, ಅವ ಸಾಲಿ ಬಿಡಿಸಿ ಇವತ್ತು ದಿನ ಸುಳ್ಳು ಹೇಳಿ ಆಡಕ್ ಹೋಗುನ್ ಅಂತೇಳಿ ಕರ್ಕೊಂಡು ಹೋದ ಬೇ. ಈಗ ನನ್ ಮೇಲೆ ಹಾಕ್ತಾನ ನೋಡವ.
ಕೇಳಿದನ ನಿನ್ನ ಮಗನ ಕರ್ಕೊಂಡು ಹೋದಾವ ನನ್ನ ಮಗನ? ನನ್ನ ಮಗನ ನಿನ್ನ ಮಗ ಕರ್ಕೊಂಡು ಹೋದಾವ.
ಲೇ ಮಲ್ಯ, ಸುಳ್ಳು ಹೇಳ್ತೀಯನ್ಲೇ? ಈಗ ನನ್ ಮೇಲೆ ಹಾಕ್ತೀಯನ್ಲೇ ಸಾಲಿ ಬಿಡಿಸಿದ್ದು?
ಲೇ ಕಲ್ಯಾಣ, ನೀ ಸುಳ್ಳು ಹೇಳ್ತಿಯಲ್ಲಿ, ನೀನ ಬಿಡಿಸಿದ್ ಮಗನ ಸಾಲಿನ. ಏ ಸುನಂದವ, ಇದ ಕಡೆ ನೋಡ, ಇನ್ನೊಂದ್ಸತಿ ನಿನ್ ಮಗ ಏನಾರ ನನ್ನ ಮಗನ್ ಸಾಲಿ ಬಿಡಿಸಿದೆ ಅಂದ್ರ ಮತ್ತೆ ಚಲೋನ ಆಗುದಿಲ್ಲ ಇದ.
ಕಲ್ಲವ, ನಾನು ನಿನಗೆ ಅದನ್ನೇ ಹೇಳ್ತೇನೆ, ನಿನ್ನ ಮಗ ನನ್ನ ಮಗನ ಸಾಲಿ ಬಿಡಿಸಿದಂದ್ರ ಇದು ಅದು ಚಲೋ ಆಗುದಿಲ್ಲ, ಮತ್ತೆ ನಾನು ಬಿಡುದೇ ಇಲ್ಲ. ಇನ್ ಮೇಲಿಂದ ನಿನ್ ಮಗನ ನನ್ನ ಮನಿ ಅಂತ ಕಳ್ಸಕ್ ಹೋಗ್ಬೇಡ ನೀನು. ನೀನರೇನ ನೀನು ಕಳ್ಸಕ್ ಹೋಗ್ಬೇಡ ನನ್ನ ಮನಿ ಅಂತ ನಿನ್ ಮಗನ. ನನ್ನ ಮಗನ ಎಂತ ಶಾನೆ ಐತಿ, ಇಂಥ ಕುರ್ಕುರ್ ಕೂಡೆ ಹಿಂಗಾಗಕತ್ತ ನೋಡು ಡಾಳ್. ನನ್ನ ಮಗನು ಶಾನೆ ಐತಿ, ಅಂತ ಕುರ್ಕುರ್ ಕೂಡೆ ಆಗಕತ್ತತಿ. ಅಲ್ಲ, ನಿನಗೇನು ಬಂದತ್ ಅಂತ ದಾಡಿ? ಅವ್ನ್ ಕೂಡ ಆಡಕ್ ಹೋಗ್ಬೇಡ ಅಂತ ಹೇಳಿದ್ನಿಲ್ಲ ನಾನು ನಿನಗ? ಮತ್ತು ಅವ ಬೇಕಂತ ಓಡಿ ಹೊಕ್ಕಿ ನೀನು. ಮತ್ತೆ ಯಾರು ಗೆಳೆಯರಿಲ್ಲ ನಿನಗ ಆಡಕ?
ಇಲ್ ಬೇವ, ಅವ ಇವತ್ತೊಂದಿನ ಸಾಲಿಗೆ ಹೋಗಿ ಒಂದ್ ಸುಳ್ಳು ಹೇಳಿ ಆ ಗುಡಿ ಅಂತ ಹೋಗಿ ಆಡೋನ್ ಬಾ ಅಂತೇಳಿ ಕರ್ಕೊಂಡು ಹೋದ್ ಬೇವ. ನಾ ಬೇಕಂತ ಏನ್ ಬಿಟ್ಟಿಲ್ ಬೇ ಸಾಲಿ.
ಅಯ್ಯ, ಗೊತ್ತೈತ್ ನನಗ ಅವ ನೀನ್ ಸಾಲಿ ಬಿಡ್ಸಿದ್ದಂತ ಹೇಳಿ. ಎಲ್ಲಿ ಹೊಕ್ಕೈತಿ ಅವ್ರ ಅವ್ವನ್ ಬುದ್ಧಿ? ಆ ಕಲ್ಲಿ ಬುದ್ಧಿನ ಕಲ್ಕೊಂಡತ್ ನೋಡ ಮಗಾನು, ಹಂಗ ಮಾಡಿಟ್ಟತ ಅವನು. ನಾಳಿಂದ ಏನಾರ ಅವ್ನ್ ಕೂಡ ಕೂಡಿದ್ ನೋಡಿ ಅಂದ್ರೆ ನಿನ್ನ ಕಾಲ್ ಮುರಿದ್ ಮನ್ಯಾಗ ಕುಂದರ್ಸ್ತಾನ ಮತ್ ನಿನ್ನ.
ಹ್ಞೂ ಬೇವ, ಅವ್ನ್ ಕೂಡ ಆಡುದಿಲ್ ಬೇ ಇನ್ ಮ್ಯಾಲಿಂತ್ರ ನಾನು. ಒಟ್ಟ ಅವ್ ಕರೆದ್ರು ಹೋಗುದಿಲ್ ಬೇ ಎಲ್ಲಿ. ಯವ್ವ ಬೇ, ಅದ ನಮ್ಮ ಶಾಲ್ಯಾಗ ಎಲ್ಲಾರು ಟೂರಿಗೆ ಹೊಂಟಾರ ಬೇ, ನಾನು ಹೊಕ್ಕೇನಿ. ಒಂದ್ ಸಾವಿರ ರೂಪಾಯಿ ಕೊಡ್ಬೇಕಂತ ಬೇ, ಒಂದ್ ದಿನ ಕರ್ಕೊಂಡು ಹೋಗಿ ಬರ್ತಾರಂತೆ.
ಏನ ಒಂದಿನ ಟೂರಿಗೆ ಹೋಗಾಕ ಒಂದ್ ಸಾವಿರ ರೂಪಾಯಿ ಅಂತ ಯಾರು ಹೇಳ್ದಾರ ಅವ್ರು? ಎಲ್ಲದಾರ ನಿಮ್ಮ ಮಾಸ್ತರ? ನಡಿ ಬರ್ತಾನ ನಡಿ ನಾ ಸಾಲಿ ಮಠ.
ಹ್ಮ್, ಅದು ನೀ ಏನ್ ಸಾಲಿ ಮಠ ಬರೋದ್ ಬ್ಯಾಡ್ ಬೇ, ನನ್ ಕೈಯಾಗ ಕೊಟ್ರೆ ನಾನು ಹೋಗಿ ಕೊಡ್ತೇನೆ.
ಅಲ್ಲ, ಒಂದ್ ದಿನಕ್ಕೆ ಹೋಗಾಕ ಒಂದ್ ಸಾವಿರ ರೂಪಾಯಿ ಯಾರು ಹೇಳ್ಯಾರ? ನಡಿಯಲ್ಲ, ಕೇಳ್ತೇನೆ ನಾನು.
ಇವ ಬ್ಯಾಡ್ ಬೇ, ನೀ ಬರಾಕ್ ಹೋಗ್ಬೇಡ ಬೇ ಸಾಲಿ ಮಠ. ಒಂದ್ ಸಾವಿರ ರೂಪಾಯಿ ಅಲ್ಲ ಬೇ, ಬರೀ ಮುನ್ನೂರು ರೂಪಾಯಿ ಹೇಳ್ಯಾರ ಅವ್ರ.
ಮಾಸ್ತರ್ ಮುನ್ನೂರು ರೂಪಾಯಿ ಹೇಳಿರ ಒಂದ್ ಸಾವಿರ ರೂಪಾಯಿ ಹೇಳ್ತೀನಿ ನೀನು. ಆ ಇಷ್ಟು ಸುಳ್ಳು ಹೇಳೋದ್ ಕಲ್ತಿ ನೀನು ನನ್ನಂತೆಕ. ಇನ್ನ ಏನೇನ್ ಸುಳ್ಳು ಹೇಳಿ? ಆ ಎಷ್ಟು ಸುಳ್ಳು ಹೇಳಕತ್ತಿ ನೀನು? ಅವರು ಮುನ್ನೂರು ರೂಪಾಯಿ ಹೇಳಿರ ಒಂದ್ ಸಾವಿರ ರೂಪಾಯಿ ಹೇಳಕತ್ತಿ ನೀನು. ಏಳ್ನೂರು ರೂಪಾಯಿ ಹೆಚ್ಚಿಗೆ ಅವ್ನ್ ತಗೊಂಡ್ ಏನ್ ಏನ್ ಮಾಡ್ಬೇಕಂತ ಮಾಡಿ? ಯಾ ಟೂರ್ನು ಇಲ್ಲ ಏನಿಲ್ಲ, ಎಲ್ಲಿ ಹೋಗೋದ್ ಬ್ಯಾಡ್ ನೀನು. ರೊಕ್ಕ ಇಲ್ಲ ನಂತೆ, ಕೊಡುದಿಲ್ಲ ರೊಕ್ಕ.
ಯವ್ವ, ನಮ್ಮ ಸಾಲ್ಯಾಗ ಎಲ್ಲಾರು ಹೊಂಟಾರ ಬೇ, ನಾನು ಒಬ್ಬವನ ಅವತ್ತು ಏನ್ ಮಾಡ್ಬೇಕು ಹೇಳು?
ಅವತ್ತೊಂದಿನ ಹೊಲ ಕರ್ಕೊಂಡು ಹೋಕ್ಕೇನಲ್ಲ, ನನ್ ಕೂಡ ಹೊಲಕ್ ಬರಂತೆ. ಕಳ್ಸುದಿಲ್ಲ ಟೂರ್ಗೆ ಅದು, ನನ್ನಂತೆ ರೊಕ್ಕಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.